ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡ್ರಿ, ಇಲ್ಲಿ ನಾ ಇವತ್ತು ಇದು ನಾರ್ದವ್ರದ್ದು ಮಿಕ್ಸ್ ವೆಜಿಟೇಬಲ್ ಸೂಪ್ ಮಾಡೋದು ಪಾಕೆಟ್ ತಂದಿದ್ದೀವಿ ರೀ. ಇದನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದ್ರೊಳಗೆ ಎಲ್ಲ ವೆಜಿಟೇಬಲ್ಸ್ ಅದಾವ ನೋಡ್ರಿ. ಇವು ಕ್ಯಾರೆಟು, ಆಮೇಲೆ ಬಟಾಣಿ, ಕಾರ್ನ್ ಅದಾವ. ರೆಡಿ ಪ್ಯಾಕೆಟ್ ಸಿಗ್ತಾವಲ್ರಿ ಇವು. ಇದನ್ನು ಮಾಡೋದನ್ನು ತೋರಿಸ್ಕೊಡ್ತೀನಂತ, ಮತ್ತು ಅದರ ಜೊತೆಗೆ ಇನ್ನೊಂದು ಚಾಟ್ಸ್ ಮಾಡೋದನ್ನು ತೋರಿಸ್ಕೊಡ್ತೀನಂತ ನೋಡ್ಕೊಳ್ರಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಅಲ್ಲಿ ಆ ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದು ರೆಡಿ ಪ್ಯಾಕೆಟ್ ಸಿಗ್ತಾವಲ್ರಿ ಇವು, ಅಂತಂದು ಈ ರೀತಿ ಮಾಡ್ಕೋಬೋದ್ರಿ. ಕಾನ೯ ಸೂಪ್ ನೋಡ್ರಿ ಇದು. ನಮ್ಮ ಮನೆಯಲ್ಲೇ ಟೊಮೆಟೊ, ಕ್ಯಾರೆಟು ಮತ್ತು ಈರುಳ್ಳಿ, ಆಲೂಗಡ್ಡೆ ಕೂಡಿಸಿ ಮಾಡ್ತಿದ್ದೀನಿ ರೀ. ಅದನ್ನು ಒಂದು ಒಂದು ವಿಡಿಯೋ ಮಾಡಿ ಹಾಕ್ತೀನಂತ. ಈಗ ಇದು ರೆಡಿ ಪ್ಯಾಕೆಟ್ ತಂದಿದ್ರು ಮನ್ಯಾಗ, ಇದನ್ನು ಮಾಡೋದನ್ನು ಹೇಳ್ಕೊಡ್ತೀನಿ. ಭಾಳ ಬೆಸ್ಟ್ ಇರ್ತೈತೆ ನೋಡ್ರಿ ಇದು ಸೂಪ್. ನಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ಆ ಕಡೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಆ ನೀರಿಗೆ ಹಾಕ್ಕೋತೀನಿ ಇದನ್ನು. ನೋಡಿರಿ, ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಆ ನೀರು ಕುದೀತಾ ಐತಿ ಈಗ. ಇದಕ್ಕೇನು ಮತ್ತೇನು ಹಾಕಬೇಕಾಗಿಲ್ಲ ನೋಡ್ರಿ, ಇಷ್ಟು ನೀರಲ್ಲಿ ಕಲಸಿ ಹಾಕಿಬಿಡೋದೊಂದೇ. ಅದು ಗಂಟು ಆಗ್ಲಾರ್ದಂಗೆ ತಿರುವಾಡಬೇಕು, ಈ ಕೈ ಆಡ್ತಾ ಇರಬೇಕು. ಏನು ಜಾಸ್ತಿ ಕೆಲಸನೇ ಇಲ್ಲ ನೋಡ್ರಿ, ಎಲ್ಲ ಅದಾವೆ ಇದ್ರೊಳಗೆ. ಕ್ಯಾರೆಟ್ ಇದ್ದಾವೆ, ವಟಾಣಿ ಇದ್ದಾವೆ, ಮತ್ತು ಕಾರ್ನ್ ಅದಾವೆ. ಬೇಕಂದ್ರೆ ಸ್ವಲ್ಪ ನಿಮಗೆ ಬೇಕಂತಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸೂಪ್ ಮಾಡ್ಕೋಬೋದು. ಉಪ್ಪು, ಸಕ್ಕರೆ. ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ಕುದಿಬೇಕಿದು ನೋಡ್ರಿ, ಇದು ಕುದಿಬೇಕು. ಇದರ ಜೊತೆಗೇನೆ ಇನ್ನೊಂದು ಟೊಮೆಟೊ ಚಾಟ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ ನೋಡಿರಿ. ನಾ ಅದಕ್ಕೆ ಒಂದು 4 ಟೊಮೆಟೊ ತೊಗೊಂಡಿನಿ. ಎಷ್ಟು ಚಂದನೂ ಟೊಮೆಟೊ ಸಿಕ್ಕಾವ ನೋಡಿರಿ, ಹಣ್ಣನು ಎಷ್ಟು ಮಸ್ತ್ ಅದ ನೋಡಿರಿ. 4 ಟೊಮೆಟೊ ಚಾಟ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಸಾರಿ ನೋಡಿರಿ, ಇಲ್ಲೇ ಇನ್ನೊಂದು ಟೊಮೆಟೊ ಚಾಟ್ಸ್ ಮಾಡೋದನ್ನು ಹೇಳ್ಕೊಡ್ತೀನಿ. 4 ಟೊಮೆಟೊ ತೊಗೊಂಡಿದ್ದೀನಿ, ಎಷ್ಟು ಚಂದನೂ ಸಿಕ್ಕಾವ ನೋಡಿರಿ. ಜವಾರಿ ಟೊಮೆಟೊ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು 4 ಟೊಮೆಟೊ, ಚಿಕ್ಕ ಚಿಕ್ಕದಾಗಿ ಸಣ್ಣಗೆ ಈರುಳ್ಳಿ ಹೊಳ್ಕೊಂಡಿದ್ದೀನಿ ರೀ. ಒಂದೆರಡು ಹಸಿ ಈರುಳ್ಳಿ ಇದ್ದು, ಮತ್ತು ಆಮೇಲೆ ಸ್ವಲ್ಪ ಇದು ಸೇವು, ಚಾಟ್ ಮಸಾಲ ಸಿಗ್ತಾವಲ್ರಿ ಇದು.
ಚಾಟ್ ಮಸಾಲ ಅಂತ ಸಿಗ್ತೈತೆ ನೋಡಿರಿ ಇದು. ಇದು ಚಾಟ್ ಮಸಾಲ ಇಲ್ಲಿ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಚಾಟ್ ಮಸಾಲ, ಜೀರಿಗೆ ಪೌಡ್ರು, ಸ್ವಲ್ಪ ಗಜ್ಜರಿ ತುರಿ ಮತ್ತು ಕೊತ್ತಂಬರಿ. ನಿಮ್ಗೆ ಬೇಕಂದ್ರೆ ಇನ್ನು ಸ್ವಲ್ಪ ಸಕ್ಕರೆ ಉಪ್ಪು ಹಾಕೋಬೋದು. ಇದು ಉಪ್ಪಿನೂ ಇಟ್ಟಿಂದು ರುಚಿಗೆ. ಚಾಟ್ ಮಸಾಲದೊಳಗೆ ಉಪ್ಪು ಇದ್ದೇ ಇರ್ತದೆ, ಹಾಕೋ ಅವಶ್ಯಕತೆ ಇಲ್ಲ. ಆದರೂ ನಿಮಗೆ ಬೇಕಪ್ಪ ಅಂತಂದ್ರೆ ಹಾಕೋಬೇಕು, ಕಡಿಮೆ ಅನಿಸಿದರೆ. ಅದನ್ನು ಮಾಡೋದನ್ನು ತೋರಿಸ್ತೀನಿ ಅಂತ. ಇವು 4 ಟೊಮೆಟೊನ ರೌಂಡ್ ರೌಂಡ್ರಾಗಿ ಹೆಚ್ಕೋತೀನಿ ಅಂತ. ನೋಡಿರಿ, ಇಲ್ಲೇ ಸೂಪ ಕುದೀತಿದೆ ಈಗ. ಜಾಸ್ತಿ ಕುದಿಸೋದು ಬೇಡ, ಯಾಕಂತಂದ್ರೆ ರೆಡಿ ಇರ್ತದಲ್ರಿ ಇದು. ಸುಮ್ಮ ಬಿಸಿನೀರೊಳಗೆ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡು ಬಿಡಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು ಏನು ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನಿಮ್ಗೆ. ಇವು ಚಾಕು ಇರ್ತಾವಲ್ರಿ, ಚಾಕು ಏನಾರ ಸ್ವಲ್ಪ ಮಂಡಾಗಿದ್ದು ಅಂತಂದ್ರೆ ತಕ್ಷಣಕ್ಕೆ ಸ್ವಲ್ಪ ಚೂಪ್ ಮಾಡ್ಕೊಳ್ಳೋದು ಹೇಳ್ಕೊಡ್ತೀನಿ ನೋಡಿರಿ. ಈ ಥರ ಕಪ್ ಇರ್ತಾವಲ್ರಿ ಚಹಾ ಕುಡಿಯೋ ಕಪ್ಪು, ಆ ಕಪ್ಪನ ಹಿಂದಿನ ಹಿಂಗೆ ಹಿಂಗೆ ತಿಕ್ಕೊಂಡ್ರೆ ತಕ್ಷಣಕ್ಕೆ ಸ್ವಲ್ಪ ಚಾಕು ಚೂಪ್ ಆಗ್ತೈತ್ರಿ ನೋಡಿರಿ, ತಕ್ಷಣಕ್ಕೆ ಆಗ್ತೈತ್ರಿ. ಆದ್ರೆ ಸಾನಿ ಹಿಡಿಸ್ಕೊಂಡು ಬರಬೇಕು, ಬಜಾರ್ಗೆ ಒಯ್ಬೇಕು. ತಕ್ಷಣಕ್ಕೆ ಹಿಂಗೆ ಮಾಡ್ಕೋಬೋದು. ಎಷ್ಟು ಚಂದ ಆಗ್ತೈತೆ ನೋಡ್ರಿ ಇದು. ಸದ್ಯ ತೋರಿಸ್ತೀನಿ ನಿಮಗೆ ಕೊಯ್ದುಬಿಟ್ಟು ಟೊಮೆಟೊನ. ಒಮ್ಮೊಮ್ಮೆ ಮಂಡಾಗಿಬಿಡ್ತಾವ್ರಿ ಇವು ಪ್ಲೇಟ್ನ್ಯಾಗ, ಅದು ಹೆರ್ಚಿರ್ತೇವಲ್ರಿ, ಹಿಂಗೆ ಮಾಡ್ಕೊಂಡ್ಬಿಟ್ರೆ ತಕ್ಷಣಕ್ಕೆ ಚೂಪಾಗಿಬಿಡ್ತೈತೆ ಚಾಕು ನೋಡ್ರಿ. ತಕ್ಷಣಕ್ಕೆ ಸ್ವಲ್ಪ ಚೂಪಾಗ್ತೈತಿ. ಅರ್ಜೆಂಟಿಗೆ ಬೇಕಂತಂದ್ರೆ ಹಂಗೆ ಮಾಡ್ಕೋಬೋದು, ಇಲ್ಲ ಸಾನಿ ಹಿಡಿಸ್ಕೊಂಡು ಬರ್ಬೋದು. ಸಾನಿ ಹಿಡಿಯೋ ಮಷಿನ್ನಾಗ ಸಾನಿ ಹಿಡಿದು ಕೊಡ್ತಾರೆ ಬಜಾರ್ದಾಗ. ಈಗ ಅರ್ಜೆಂಟಿಗೆ ಇಲ್ಲೇ ಬೇಕಾಗಿರ್ತದಲ್ರಿ, ಸ್ವಲ್ಪ ತಕ್ಷಣಕ್ಕೆ ಮಾಡ್ಕೋಬೋದು ನೋಡಿರಿ. ಇಲ್ಲಿ ನಾನು ಟೊಮೆಟೊನೆಲ್ಲ ಹೆಚ್ಕೊಂಡ್ಬಿಟ್ಟೆ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹಾಕ್ತೀನಿ. ಈಗ ಸ್ವಲ್ಪ ಜೀರಿಗೆ ಪುಡಿ ಹಾಕೊಂಡ್ಬಿಡ್ತೀನಿ ರೀ ಎಲ್ಲದಕ್ಕೂ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇದು ಚಾಟ್ ಮಸಾಲ, ಗಜ್ಜರಿ ತುರಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನೋಡಿರಿ, ಇಲ್ಲೇನು ಸೇವು ತೊಗೊಂಡಿದ್ನಲ್ರಿ, ಸೇವು ಹಾಕ್ಕೋತೀನಿ.
ನೋಡಿರಿ, ಈ ರೀತಿ ಮ್ಯಾಲೆ ಒಂದು ಸ್ವಲ್ಪ ಚುನ್ಮುರಿ ಹಾಕೊಂಡ್ಬಿಡ್ಬೇಕು. ಚುನ್ಮುರಿ ಚೂಡ ಇರ್ತಾವಲ್ರಿ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಎಲ್ಲರೂ. ನೋಡಿರಿ, ಯಾರೆಲ್ಲ ನನ್ನ ಚಾನೆಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋರು ಕಮೆಂಟ್, ವಿಡಿಯೋ ನೋಡಿ ಕಮೆಂಟ್ ಹಾಕ್ರಿ, ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಂತ. ಫೈನಲಿ ರೆಡಿ ಆಯ್ತು ನಮ್ಮ ಚಾಟ್ಸ್. ನೋಡಿರಿ, ಈ ರೀತಿ ಟ್ರೈ ಮಾಡಿರಿ ನೀವು. ಫೈನಲಿ ನೋಡಿರಿ, ಇದು ಸೂಪ. ಸೂಪ್ ಅಂತೂ ನಮ್ಮ ಮಗ ಏನಂತ ಗೊತ್ತನ್ರಿ, ಜೋಳದ ಹಿಟ್ಟಿನ ಅಂಬ್ಲಿ ಆಗೈತಿ ಇದಂತ. ಅದು ಕಾರ್ನದ್ದು ಹಾಗೆ ಇರ್ತದಲ್ರಿ, ಬಿಳಿ ಬಿಳಿನೇ ಇರ್ತದೆ ಕಾರ್ನ್ ಹಿಟ್ಟು. ಇದ್ರೊಳಗೆ ಎಲ್ಲ ತರಕಾರಿ ಐತೆ ನೋಡ್ರಿ ಇದ್ರೊಳಗೆ. ನೋಡ್ರಿ, ಬಟಾಣಿ, ಕಾರ್ನ ಮತ್ತು ಕ್ಯಾರೆಟು. ಇನ್ನೊಂದು ಸ್ವಲ್ಪ ತಿಳಿ ಆಗಬೇಕಾಗಿತ್ತ ಏನೋ, ಗಟ್ಟಿ ಆಗ್ಯದ. ಮತ್ತು ಅದರ ಜೊತೆಗೆ ಟೊಮೆಟೊ ಚಾಟ್ಸ್ ರೆಡಿ ಆಯ್ತು ನೋಡಿರಿ ಇವತ್ತಿನ ಬೆಳಗಿನ ಉಪಹಾರ. ಯಾರೆಲ್ಲ ನನ್ನ ಚಾನೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬರ್ರಿ, ಚಾಟ್ಸ್ ತಿನ್ನೋಣಂತ, ಸೂಪ್ ಕುಡಿಯೋಣಂತ. ನೋಡಿರಿ ಎಷ್ಟು ಮಸ್ತ್ ಆಗ್ಯದ. ಇದ್ರೊಳಗೆ ಎಲ್ಲ ಥರ ತರಕಾರಿ ಐತೆ ನೋಡಿರಿ. ಚಾಟ್ಸ್ ಜೊತೆ ಸೂಪು, ಟೊಮೆಟೊ ಚಾಟ್ಸು ಮತ್ತು ಸೂಪು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ ಚಾಟ್ಸ್. ಮಸ್ತ್ ಇರ್ತದೆ ನೋಡಿರಿ, ರುಚಿ ರುಚಿಯಾಗಿರ್ತದೆ.